ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ and welcome back to our Princess Yashvi's channel. Yes, actually ನಾನು ಈ ಲಾಗ್ನ ಮಾರ್ನಿಂಗಿಂದನೇ ಶೂಟ್ ಮಾಡಿದ್ದೆ. ಸೊ ಬಟ್ ಏನಂದರೆ ಇಂಟ್ರೊಡಕ್ಷನ್ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈಗ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾವು ಮನೆಯಲ್ಲಿ ಸ್ಪೆಷಲಾಗಿ ಆಲ್ಮೋಸ್ಟ್ ಎಷ್ಟೊಂದು ಮಂತ್ ಅಂತಲೇ ಹೇಳ್ಬೋದು, ಅದಾದಮೇಲೆ ಫಸ್ಟ್ ಟೈಮ್ ನಾವು ಚಿಕನ್ನ ತೊಗೊಬರ್ತಾ ಇರೋದು. ಸೊ ನಾವು ಯೂಶ್ವಲಿ ಏನಂದರೆ ಯಾವಾಗಲೂ ಅಷ್ಟೇ ಮೊದ್ ಅಂದರೆ ಹೊರಗಡೆಯಿಂದ ತೊಗೊಬಂದು ತಿಂದುಬಿಡ್ತಾ ಇದ್ವಿ. ಯಾಕೆಂದರೆ ನನ್ನ ಪಾಪುಗೆ ಇಟ್ಕೊಂಡು ನನಗೆ ಕುಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಬಟ್ ಇವತ್ತು ತುಂಬ ದಿವಸಗಳ ನಂತರ, ತುಂಬ ತಿಂಗಳುಗಳ ನಂತರನೇ ಅಂತ ಹೇಳ್ಬೋದು, ಚಿಕನ್ನ ತೊಗೊಂಬಂದು ಮ್ಯಾರಿನೇಟ್ ಎಲ್ಲ ಮಾಡಿ ಹಾಫ್ ಹಾಫ್ ಡಿವೈಡ್ ಮಾಡಿದ್ದೀವಿ. One point actually two K ಜಿದು ತೊಗೊಂಡು ಅದರಲ್ಲಿ ಒನ್ ಪಾಯಿಂಟ್ ಟೂ ಬಂತು. ಸೊ ಅದರಲ್ಲಿ ಅರ್ಧ ತಂದೂರಿಗೆ ಅರ್ಧ ಬೇರೆ ಅಂತ ಇಟ್ಟಿದ್ದೀವಿ. ಸೊ ಅದರಲ್ಲಿ ತಂದೂರಿಗೆ ಆಲ್ರೆಡಿ ಎಲ್ಲ ಮಸಾಲ ಎಲ್ಲ ಮಿಕ್ಸ್ ಮಾಡಿ ಇಟ್ಟು ತಂದೂರಿ ಮಾಡೋಣ ಅಂತ. ಸೊ ನಮ್ಮ ಮನೇಲೆ ಆ್ಯಕ್ಚುಲಿ ನಾನು ಟೂ ಇಯರ್ಸ್ ಬ್ಯಾಕ್ ನಾನು ಪ್ರೆಗ್ನೆಂಟ್ ಆದಾಗ ತಂದೂರಿ ಮಾಡಿದ್ದು, ಅದಾದಮೇಲೆ ನಾವು ಮನೇಲಿ ಮಾಡೇ ಇರಲಿಲ್ಲ. ಸೊ ಪಾಪು ಇರುತ್ತೆ ಹಾಗೆ ಹೀಗೆ ಅಂತ ಹೇಳಿ, ಬಟ್ ಇವತ್ತು ಅದನ್ನು ಮಾಡ್ತಾ ಮಾಡಿದ್ವಿ. ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ತಂದೂರಿ. ಆ್ಯಂಡ್ ಅದ್ರ ಜೊತೆಗೆ ನಾನು ಮಶ್ರೂಮ್ ಗ್ರೇವಿ ಮಾಡಿದ್ದೆ, ಪೂರಿ ಮಾಡಿದ್ದೆ. ಆ್ಯಂಡ್ ತಂದೂ ಚಿಕನ್ ತಂದೂರಿ ಜೊತೆಗೆ ನಾವು ಪನ್ನೀರ್ ತಂದೂರಿ ಕೂಡ ಮಾಡಿದ್ವಿ, ಎಲ್ಲನೂ ಸೇಮ್ ಮಸಾಲ ಹಾಕಿಬಿಟ್ಟು. ಸೊ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲದಕ್ಕೂ ಅಷ್ಟೇ ವೀಡಿಯೋನ ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಅದ್ರ ಜೊತೆಗೆ ನಾವು ಇವತ್ತು ಮಂತ್ರಿ ಮಾಲಿಗೆ ಹೋಗಿದ್ವಿ. ಸೊ ಏನಂದರೆ ನಾನು ಲಾಸ್ಟ್ ಲಾಗಲ್ಲಿ ತಿಳಿಸಿದ್ದೆ, ನಮ್ಮ ಹಸ್ಬೆಂಡ್ ನನಗೆ ಹೊಸ ಮೊಬೈಲ್ ಕೊಡಿಸಿದ್ದಾರೆ ಒನ್ ಪ್ಲಸ್ ಅಂತ. ಸೊ ಅದಕ್ಕಿಂತ ಮುಂಚೆ ನಾನು ಯೂಸ್ ಮಾಡ್ತಾ ಇದ್ದಿದ್ದು ರಿಯಲ್ಮಿ ಅಂತ. ಸೊ ಆ ಫೋನ್ ಹಳೇದಲ್ವ, ಸೊ ಅದನ್ನು ಸೆಲ್ ಮಾಡೋಣ ಅಂತ ಹೋಗಿದ್ವಿ. ಸೊ ಅಲ್ಲೊಂದು ಅಂದರೆ second mobile second hand mobile ಅಂದರೆ ನಾವು ಯೂಸ್ ಮಾಡಿರ್ತೀವಲ್ಲ, ಸೊ ಅಂಥ ಮೊಬೈಲ್ನ ನಾವು ಒಳ್ಳೆ ರೇಟಿಗೆ ಮಾರ್ಬೋದು. ಮಂತ್ರಿ ಮಾಲಲ್ಲಿ ಒಂದು ಶಾಪ್ ಇದೆ. ಸೊ ಅದನ್ನು ಕೂಡ ನಾವು ಎಲ್ಲಿ ಏನು ಅಂತ ಈ ಡೀಟೇಲ್ಸ್ನ ಕಂಪ್ಲೀಟ್ ಈ ಲಾಗ್ನಲ್ಲಿ ನಾನು ಕೊಡ್ತೀನಿ. ಅದನ್ನು ಕೂಡ ಎಲ್ಲ ಶೂಟ್ ಮಾಡಿದ್ದೀನಿ. ಓಕೆ, ಸೊ ಆ್ಯಂಡ್ ಇದರಲ್ಲಿ ಸೊ ನಮ್ಮ ಹೋಲ್ ಡೇ ಹೇಗಿತ್ತು ಅಂತ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇದರಲ್ಲಿ ತಂದೂರಿ ಮಾಡೋದು ಮತ್ತು ಮನೇಲೇ ಹೇಗೆ ಆರಾಮ್ಸೆ ಹೇಗೆ ಮಾಡ್ಬೋದು, ಕೆಂಡ ಹಾಕೋದು, ಬೆಂಕಿ ಕಾ ಹೇಗೆ ಮಾಡಬೇಕು, ಅದೆಲ್ಲ ತುಂಬ ಈಸಿಯಾಗಿ ಹೇಗೆ ಫಾಲೋ ಮಾಡಬೇಕು ಅದನ್ನೆಲ್ಲನೂ ಕೂಡ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಮತ್ತೆ ಆ ಕಡೆ ಹಾಗಾದರೆ ಲಾಗ್ನ ಸ್ಟಾರ್ಟ್ ಮಾಡೋಣ. ಕೊನೆಯವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮದು ಮಂತ್ರಿ ಮಾಲಲ್ಲಿ ನಮ್ಮ ಪುಟಾಣಿ ಹೇಗೆ ಹೇಗೆ ಆಟ ಆಡಿದ್ಲು, ಅವಳು ಹೇಗೆ ತರಲೆಗಳು ಮಾಡಿದ್ಲು ಎಲ್ಲನೂ ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ಈ ಲಾಗ್ ಇಷ್ಟ ಆಗಿದ್ದರೆ ಸೊ ನಿಮಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಿದ್ದಾರಾ ಆ್ಯಂಡ್ ಯಾರಿಗೆಲ್ಲ ನಮ್ಮ ವೀಡಿಯೋಸ್ ಇಷ್ಟ ಆಗ್ತಾ ಇದೆ, ಸೊ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಆ್ಯಂಡ್ ಹಾಗೆ ಸೊ ಮತ್ತೆ ತಡ ಲಾಗ್ನ ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಮ್ಮ ಹೋಲ್ ಡೇ ಹೇಗೆ ಸ್ಪೆಂಡ್ ಮಾಡಿದ್ವಿ ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ಓಕೆ, ಆ್ಯಂಡ್ ಇನ್ನೊಂದೇನು ಅಂದರೆ, ಸೊ ನಾನು ಇದು ಯಾವುದು ಹ್ಞೂ ಲಾಸ್ಟ್ ಎಲ್ಲ ಲಾಸ್ಟ್ ಒಂದು ಲಾಗಲ್ಲಿ ಇಂಡಸ್ ವ್ಯಾಲಿದು ನಾನು ನಿಮಗೆ ಒಂದು ಟೂ ಇನ್ ಒನ್ ತವಾದು ರಿವ್ಯೂ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಗ್ರಿಲ್ ಸೈಡಿಂದ ನಾನು ಲಾಸ್ಟ್ ಲಾಗಲ್ಲಿ ಹೇಳಿದ್ದೀನಿ. ಆ್ಯಂಡ್ ತವಾ ಸೈಡಿಂದ ನಾನು ದೋಸೆ ಮಾಡಿದೆ. ಬಟ್ ದೋಸೆ ಏನಂದರೆ ಸ್ಟಾರ್ಟಿಂಗ್ ಅಲ್ವಾ, ಸೊ ಹಾಗಾಗಿ ನಾನ್ ಸ್ಟಿಕ್ಕಲ್ಲಿ ಮಾಡೋ ಅಷ್ಟು ಏನು ಚೆನ್ನಾಗಿ ಬರಲಿಲ್ಲ. ಓಕೆ ಓಕೆ ಬಟ್ ನಾನು ಫಸ್ಟ್ ಟೈಮ್ ಅಂದ್ಕೊಂಡಿದ್ದಕ್ಕಿಂತ ಬೆಟರಾಗಿ ಬಂದಿತ್ತು. ಸೊ ಯಾರೆಲ್ಲ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಟೂ ಇನ್ ಒನ್ ಗ್ರಿಲ್ ಮತ್ತು dosa pan two in one Indus ವ್ಯಾಲಿಲಿ, so ಆರಾಮ್ಸೆ ನೀವು ಬೈ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾವು ಅಂದ್ಕೊಂಡಿದ್ದಕ್ಕಿಂತ ಅದು ತುಂಬ ಚೆನ್ನಾಗೇ ಬಂತು. ಹಾಗಾಗಿ ಸೊ ಇದೆಲ್ಲ ಕಂಪ್ಲೀಟ್ ಇದೆಲ್ಲನೂ ಇನ್ಫಾರ್ಮೇಷನ್ ಎಲ್ಲನೂ ನನ್ನ ಲಾಗಲ್ಲಿ ಇರುತ್ತೆ. ಆ್ಯಂಡ್ ಮಿಸ್ ಮಾಡದೆ ಈ ಲಾಗ್ನ ಎಂಡ್ವರೆಗೂ ವಾಚ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಆ್ಯಂಡ್ ಹಾಗೆ ಈ ಲಾಗ್ ನಿಮಗೆ ಇಷ್ಟ ಆಗಿರೋ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆ್ಯಂಡ್ ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬನ್ನಿ ಮತ್ತೆ ಯಾಕೆ ತಡ ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಸ್, ಇವಾಗ ನೋಡಿ ಇಲ್ಲಿ ತಂದೂರಿ ಮಾಡೋದಕ್ಕೆ ಸೊ ಮಾರ್ನಿಂಗ್ ಚಿಕನ್ ತೊಗೊಬಂದಿದ್ರು. ಸೊ ಚಿಕನ್ ತಂದ ತಕ್ಷಣ ನೀಟಾಗಿ ಅದನ್ನು ವಾಶ್ ಮಾಡಿ ತಂದೂರಿ ಮಸಾಲ ಕೂಡ ತಂದಿರು, ಪೌಡರ್, ರೆಡಿಮೇಡ್ ಪೌಡರ್, ಅದನ್ನೇ ಹಾಕಿಬಿಟ್ಟು ಜೊತೆಗೆ ಮೊಸರು, ಸಾಲ್ಟು, ಪೆಪ್ಪರ್, then ಸಾ ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಮತ್ತು ಸ್ವಲ್ಪ ಧನಿಯಾ ಧನಿಯಾ ಪೌಡರ್ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಮ್ಯಾರಿನೇಷನ್ನಿಗೆ ಅಂತ ಒಂದು ಟೂ ಅವರ್ಸ್ ಬಿಟ್ಬಿಟ್ಟಿದ್ವಿ. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಈಗ ತೆಗೆದ್ಮೇಲೆ ನೋಡಿ ಇವಾಗ ಚೆನ್ನಾಗಿ ಸೆಟ್ ಆಗಿದೆ. ಇದಕ್ಕೆ ಸ್ವಲ್ಪ ಹಾಗೆ ಅದ್ರ ಮೇಲೆ ಕಸೂರಿ ಮೇಥಿ ಕೂಡ ಹಾಕ್ತಾಯಿದ್ದೀವಿ, ಚೆನ್ನಾಗಿ ಬರುತ್ತೆ ಅಂತ. ಆ್ಯಂಡ್ ಇಲ್ಲಿ ತಂದೂರಿ ಮಾಡೋದಕ್ಕೆ ಅದು ಏನು ಕಡ್ಡಿ ಸ್ಟಿಕ್ಸ್ ಬರುತ್ತೆ, ಸೊ ಅದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದರೊಳಗೆ ನೀಟಾಗಿ ಒಂದೊಂದೇ ಚುಚ್ಚೋಣ ಅಂತ. ಸೊ ಅಷ್ಟರಲ್ಲಿ ಈಗ ತಂದೂರಿ ಮಾಡಬೇಕಂದ್ರೆ ಬೆಂಕಿ ಬೇಕಲ್ವಾ, ಸೊ ಕೆಂಡ ಆರಿಸ್ಕೊ ಕೆಂಡ ಮಾಡ್ಕೋಬೇಕಲ್ವ. ಸೊ ಅದಕ್ಕೆ ಇಲ್ಲಿ ಮನೇಲೇ ಈಸಿಯಾಗಿ ಕೆಂಡ ಹೇಗೆ ಮಾಡೋದಂದರೆ ಈ ಥರ ಕಾಯಿ ಚಿಪ್ಪಿರುತ್ತಲ್ಲ, ಅದನ್ನು ಈ ಥರ ಗ್ಯಾಸ್ ಮೇಲೆ ಹೊತ್ತಿಸ್ಕೊಳ್ಬೇಕು. ಸೊ ಅದು ಕಂಪ್ಲೀಟ್ ಅದು ಬರ್ನ್ ಆಗೋ ಟೈಮಲ್ಲಿ ಅಳ್ಸಿ ತೊಗೊಂಡೋಗಿ ಇಟ್ಬಿಟ್ರೆ ಸೊ ಅದು ಬೇಗ ಕೆಂಡ ಆಗುತ್ತೆ. ಸೊ ಆ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಇಲ್ಲಿ ಜೋಡಿಸ್ಕೊಳ್ತಾ ಇದ್ದಾರೆ ನೋಡಿ. ಈ ತಂದೂರಿದು ಇದಕ್ಕೆ ನೀಟಾಗಿ ಅಲ್ಯೂಮಿನಿಯಂ ಫಾಯಿಲ್ ಹಾಕಿದ್ದಾರೆ. ಇಲ್ಲಾಂದರೆ ಆ ಕೆಂಡ ಎಲ್ಲ ಬಿದ್ದಾಗ ಆ ಕೋಟಿಂಗ್ ಅಂದರೆ ಜಸ್ಟ್ ಒಂದು ಲೇಯರಲ್ಲಿ ಕೋಟಿಂಗ್ ಕೊಟ್ಟಿರ್ತಾರಲ್ಲ ಆ ತಂದೂರಿದಕ್ಕೆ, ಸೊ ಅದೆಲ್ಲ ಹೋಗಿಬಿಟ್ಟು ಕರೋಡ್ ಆಗುತ್ತೆ. ಹಾಗಾಗಿ ಅಲ್ಯೂಮಿನಿಯಂ ಫಾಯಿಲ್ ಹಾಕಿದ್ರೆ ಏನೂ ಆಗಲ್ಲ. ಸೊ ಅದಕ್ಕೆ ಇವಾಗ ನೋಡಿ ಚಾರ್ಕೋಲ್ನ ಇಡ್ತಾ ಇದ್ದಾರೆ. ನಮ್ಮ ಮನೇಲಿ ಯಾವಾಗಲೂ ಚಾರ್ಕೋಲ್ ಈ ಥರ ಸ್ಟಾಕ್ ಇರುತ್ತೆ, ಏಕೆಂದರೆ ನಮ್ಮ ಪಾಪಗೆ ಸ್ನಾನ ಮಾಡಿಸಿದಾಗ ಸಾಂಬ್ರಾಣಿ ಎಲ್ಲ ಕೊಡ್ತಾ ಇದ್ವಲ್ಲ, ಸೊ ಅವ ಅದಕ್ಕೋಸ್ಕರ ಯಾವಾಗಲೂ ಸ್ಟಾಕ್ ಇರ್ತಾ ಸ್ಟಾಕ್ ಇಡ್ತಾ ಇದ್ವಿ. ಸೊ ಇವಾಗ ಅದನ್ನೆಲ್ಲ ಇಡ್ತಾ ಇದ್ದಾರೆ. ಸೊ ಇಡೋ ಅಷ್ಟೊತ್ತಿಗೆ ಈ ಕಡೆ ಅದು ಕಾಯಿ ಚಿಪ್ಪು ಕೂಡ ಕಂಪ್ಲೀಟ್ ಹುರಿದಿತ್ತು. ಸೊ ಆ ಕಾಯಿ ಚಿಪ್ಪನ್ನ ಇಟ್ಬಿಟ್ಟು ಅದ್ರ ಮೇಲೆ ಈ ಥರ ಚಾರ್ಕೋಲ್ನ ಇಟ್ಬಿಟ್ರೆ ಸೊ ಬೇಗ ಅದು ಕೆಂಡ ಆಗಿಬಿಡತ್ತೆ. ಸೊ ಸ್ವಲ್ಪ ಹಾಗೆ ಗಾಳಿ ಬೀಸ್ತಾ ಇದ್ದರೆ ನೀಟಾಗಿ ಒಳಗಿಂದನೇ ಕೆಂಡ, ಆ ಕಾವಿಗೆ ಕೆಂಡ ಕಂಪ್ಲೀಟ್ ಬರ್ನ್ ಆಗಿ ಚಾರ್ಕೋಲೆಲ್ಲ ಹೊತ್ಕೊಳ್ಳುತ್ತೆ. ಸೊ ಹೊತ್ಕೊಳ್ ಹೊತ್ಕೊಳ್ಳೋಕ್ಕೆ ಜಸ್ಟ್ ನಿಮಗೆ ಒಂದು ಟೆನ್ ಮಿನಿಟ್ಸಲ್ಲೇ ನಿಮಗೆ ಕೆಂಡ ಬಂದೋಗ್ಬಿಡುತ್ತೆ ತುಂಬ ಚೆನ್ನಾಗೆ. ತುಂಬ ಈಸಿ ವೇಲಿ ಈ ಥರ ಮಾಡ್ಬೋದು. ನಮ್ಮಮ್ಮ ಈ ಟ್ರಿಕ್ನ ಹೇಳ್ಕೊಟ್ಟಿದ್ದು. ಅದಕ್ಕಿಂತ ಮುಂಚೆ ನಮ್ಮ ಹಸ್ಬೆಂಡ್ ಒಂದ್ಸರಿ ತುಂಬ ಕಷ್ಟಪಟ್ಟಿದ್ರಂತೆ ಕೆಂಡ ಹೇಗೆ ಮಾಡೋದು ಅಂತ. ಬಟ್ ಇದು ಈಸಿ, ಕಾಯಿ ಚಿಪ್ಪಿಟ್ಬಿಟ್ರೆ ತುಂಬ ಬೇಗ ಆಗೋಗ್ಬಿಡತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಬೆಂಕಿ ಕೂಡ ಬರ್ತಾಯಿದೆ ಅಂದರೆ ಚಾರ್ಕೋಲ್ ಕೂಡ ಎಲ್ಲ ಕಂಪ್ಲೀಟ್ ಬರ್ನ್ ಆಗಿ ರೆಡಿಯಾಗಿತ್ತು. ಸೊ ಅಷ್ಟರೊಳಗೆ ನಾನು ಅಷ್ಟೇ ಇಲ್ಲಿ ಸ್ಟಿಕ್ಕಿಗೆಲ್ಲ ಚಿಕನ್ನ ನೀಟಾಗಿ ಇಟ್ಟಿದ್ದೀನಿ. ಸೊ ಇಡೋಬೇಕಾದ್ರೆ ಯಾವಾಗಲೂ ಅಷ್ಟೇ ದೂರ ದೂರ ಇಡಬೇಕು, ಇಲ್ಲಾಂದರೆ ಚಿಕನ್ ನೀಟಾಗಿ ಅಂಟ್ಕೊಂಡಿದ್ರೆ ಒಂದಕ್ಕೊಂದು ಒಳಗೆ ಬೇಯೋದಿಲ್ಲ. ಹಾಗಾಗಿ ಸೊ ಈ ಥರ ಕಂಪ್ಲೀಟ್ ಎಲ್ಲ ರೆಡಿ ಆಗೋಷ್ಟರೊಳಗೆ ಇಲ್ಲೂ ಕಂಪ್ಲೀಟ್ ಎಲ್ಲ ನಮ್ಮ ಹಸ್ಬೆಂಡ್ ರೆಡಿ ಮಾಡಿಟ್ಟಿದ್ರಲ್ಲ, ಸೊ ಇವಾಗ ಸ್ಟಿಕ್ನ ಎಲ್ಲ ಒಂದೊಂದೇ ಇಡ್ತಾ ಇದ್ದಾರೆ ನೋಡಿ. ನಾವು ಮೇಲೆ ಫಸ್ಟಿಗೆ ಮೇಲೆ ಪ್ಲೇಟ್ ಇರಲಿಲ್ಲ, ಡೈರೆಕ್ಟ್ ಹಾಗೆ ಇಟ್ಟರು, ಏಕೆಂದರೆ ಇನ್ನೂ ಚೆನ್ನಾಗೆ ಕೆಂಡ ಎಲ್ಲ ಬರುತ್ತೆ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಇಡ್ತಾ ಇದ್ದಾರೆ. ಸೊ ಟೋಟಲ್ ಫಸ್ಟಿಗೆ ಒಂದು ಫೋರ್ ಸ್ಟಿಕ್ನ ನಾನು ರೆಡಿ ಮಾಡಿದ್ದೆ. ಸೊ ಅದಿಷ್ಟು ಸ್ಟಿಕ್ನ ಇಟ್ಟು ಅದನ್ನು ನೀಟಾಗಿ ರೊಟೇಟ್ ಮಾಡ್ತಾ ಇರಬೇಕು. ಆವಾಗ ಕಂಪ್ಲೀಟ್ ಅದು ಎಲ್ಲ ಕಡೆಯೂ ಕೂಡ ಬೇಯ್ತಾ ಹೋಗುತ್ತೆ. ಸೊ ಬಟ್ ಅದು ತಿರ್ಗಿಸೋಕೆ ಸರಿ ಹೋಗಲಿಲ್ಲ ಅಂತ ಮೇಲ್ಗಡೆ ಏನು ಗ್ರಿಲ್ಲಿಗೆ ಕೊಟ್ಟಿರೋ ಪ್ಲೇಟ್ ಅದನ್ನು ಕೂಡ ಇಟ್ಟು ಮಾಡ್ತೀವಿ. ಮತ್ತು ಮಿಡಲಲ್ಲಿ ಏನು ಮಾಡಬೇಕು ಅಂದರೆ ತುಪ್ಪನ, ನಾವು ತುಪ್ಪ ಅಥವಾ ಎಣ್ಣೆ ಯಾವ್ದಾದ್ರು ಯೂಸ್ ಮಾಡ್ಬೋದು. ನಾವು ತಿಪ್ ತುಪ್ಪನ ಇಟ್ಬಿಟ್ಟು ಅದ್ರ ಮೇಲೆ ಸವರ್ತಾ ಇದ್ವಿ. ಸೊ ಆವಾಗ ಏನಂದರೆ ಚಿಕನ್ ಜ್ಯೂಸಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾವಿದು ಮಾಡ್ತಾಯಿದ್ರೆ ನಮ್ಮ ಪಪ್ಪು ಅವಾಗಿನ ಎದ್ದಿದ್ಲು, ಎದ್ಬಿಟ್ಟು ಆಟ ಆಡ್ತಾಯಿದ್ಲು. ಆಮೇಲೆ ನಾನು ಬಂದು ನೋಡ್ತೀನಿ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ನಮ್ಮ ಪಾಪುನ ಹುಡುಕ್ತಾ ಇದ್ದರೆ ಆ ಗೊಂಬೆಗಳ ಮಧ್ಯೆ ಎಷ್ಟು ಚೆನ್ನಾಗಿ ಸೆಟ್ಲಾಗಿದ್ದಾಳೆ ನೋಡಿ. ಕೋಕೋ ಮೆಲನ್ ನೋಡ್ಕೊಳ್ತಾ ಇದ್ದಾಳೆ, ಅವಳ ಫೇವ್ರೇಟ್ ಕೋಕೋ ಮೆಲನ್ ನೋಡ್ತಾ ಗೊಂಬೆ ಮಧ್ಯೆ ಆ ಬಬ್ಲು ಮೇಲೆ ಹೋಗಿ ಕುತ್ಕೊಬಿಟ್ಟಿದ್ದಾಳೆ. ಯಾವಾಗಲೂ ಅಷ್ಟೇ ಅದ್ರ ಮೇಲೆ ಹೋಗಿ ಕುತ್ಕೊಂಡು ಡಿಪ್ಪಿ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾಳೆ. ನಾನು ಪಾಪು ಎಲ್ಲಿ ಪಾಪು ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ. ಕ್ಯೂಟಾಗಿ ಅದ್ರಗಳ ಮಧ್ಯೆ ಸೆಟ್ಲಾಗ್ಬಿಟ್ಟಿದ್ಲು. ಅಲ್ಲಿ ಯಾವಾಗಲೂ ಅಷ್ಟೇ ಆ ಬಬ್ಲು ಮೇಲೆ ಕೂರೋದಂದ್ರೆ ಅವ್ಳಿಗೆ ಸಖತ್ ಇಷ್ಟ. ಎಲ್ಲ ವೀಡಿಯೋಸಲ್ಲೂ ನೋಡಿರ್ತೀರ, ಅದೊಂಥರ ಪಿಲ್ಲೋ ಥರ ಎಷ್ಟು ಚೆನ್ನಾಗಿ ನಮಗೆ ಸ್ವಲ್ಪನೂ ಕಾಟ ಕೊಟ್ಟಿರಲಿಲ್ಲ. ಫುಲ್ ಸ್ನಾನ ಮಾಡಿ ಮಲಗಿಸ್ಬಿಟ್ಟಿದ್ನಲ್ಲ, ಸ್ವಲ್ಪ ಕಂಪ್ಲೀಟ್ ನಿದ್ದೆ ಆಗಿದ್ದರಿಂದ ಇವಾಗ ಎದ್ಬಿಟ್ಟು ಆರಾಮ್ಸೆ ಇದು ಮಾಡ್ತಾಯಿದ್ದಾಳೆ. ಸೊ ಅವಳು ಏನಾದ್ರು ಎದ್ದು ನಮಗೆ ಡಿಸ್ಟರ್ಬ್ ಮಾಡಿದರೆ ನಮಗೆ ತಂದೂರಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಆರಾಮಾಗಿ ಆಟ ಆಡ್ತಾಯಿದ್ಲು. ಅಷ್ಟರೊಳಗೆ ಇಲ್ಲಿ ಚಿಕನ್ ರೆಡಿ ಆಗ್ತಿದ್ದಾಗೆ ನಮ್ಮ ಹಸ್ಬೆಂಡ್ ಪನ್ನೀರ್ ಸ್ವಲ್ಪನೂ ಮಾ ಸೊ ಪನ್ನೀರನ್ನು ರೆಡಿ ಮಾಡು ಅಂತ ಹೇಳಿದರು. ಸೊ ಮಾರ್ನಿಂಗ್ ಹೇಳಿದರು, ಬಟ್ ಪನ್ನೀರಿಗೇನು ಮ್ಯಾರಿನೇಷನ್ ಬೇಡ, ಸೊ ಇಮಿಡಿಯೇಟಾಗಿ ಮಾಡ್ಕೋಬೋದು ಅಂತ ಇಲ್ಲಿ ನಾನು ಪನ್ನೀರನ್ನ ಕೂಡ ಎಲ್ಲ ಮಸಾಲೆ ಏನು ಉಳಿದಿತ್ತು ಸೊ ಆ ಮಸಾಲೆನ ಎಲ್ಲ ಹಚ್ಬಿಟ್ಟು ಪನ್ನೀರಿಗೆ ಕೂಡ ರೆಡಿ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ಈ ಕಡೆ ಪನ್ನೀರ್ ನಮ್ಮದು ರೆಡಿ ಆಯಿತು. ಆ್ಯಂಡ್ ಚಿಕನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಕಡೆಯೂ ಬೇಯ್ತಾ ಇತ್ತು. ಇಲ್ಲಿ ನೋಡಿ, ರೊಟೇಟ್ ಮಾಡ್ತಾ ಇರಬೇಕು, ಅದು ಜಸ್ಟ್ ಒಂದು ತರ್ಟಿ ಮಿನಿಟ್ಸಲ್ಲಿ ಆಗೋಗ್ಬಿಡತ್ತೆ. ಈ ತಂದೂರಿಗೆ ಏನಂದರೆ ತಂದೂರಿ ಮಾಡೋದು ತುಂಬ ಈಸಿ. ಇದರಲ್ಲಿ ಯಾವುದೇ ರೀತಿ ಕುಕ್ಕಿಂಗ್ ಇಲ್ಲ, ಮತ್ತು ಅದ್ರದ್ದು ಏನೂ ಇಲ್ಲ. ನೋಡಿ ಇವಾಗ ರೆಡಿ ಆಯಿತು. ನಮ್ಮ ಹಸ್ಬೆಂಡ್ ಒಂದೊಂದೇ ಒಂದೊಂದೇ ತೆಗಿತಾ ಇದ್ದಾರೆ. ಎಷ್ಟೊಂದು ಸಾಫ್ಟಾಗಿ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ವೈಸ್ ಎಲ್ಲ. ಸೊ ಇಲ್ಲಿ ತಂದೂರಿ ಈ ರೀತಿ ರೆಡಿ ಆಗೋ ಅಷ್ಟೊತ್ತಿಗೆ ನಾನು ಕೂಡ ಅಲ್ಲಿ ಮಶ್ರೂಮ್ ಕರಿ ಮಾಡಿದ್ದೆ. ಅದು ಅಷ್ಟೇ ತುಂಬ ಚೆನ್ನಾಗಾಗಿತ್ತು ಮಧ್ಯಾಹ್ನ ಊಟಕ್ಕೆ. ತಂದೂರಿ ಡ್ರೈ ಅಲ್ವಾ, ಸೊ ಇದರಲ್ಲಿ ಇಲ್ಲಿ ಮಶ್ರೂಮ್ ಗ್ರೇವಿ ಮತ್ತು ಇಲ್ಲಿ ಪೂರಿನ ರೆಡಿ ಮಾಡಿಟ್ಕೊಂಡಿದ್ದೀವಿ. ಪೂರಿ ಮಾಡೋಣ ಅಂತ ಸ್ವಲ್ಪ ದೊಡ್ಡ ದೊಡ್ಡಗೆ ಮಾಡಿಬಿಟ್ಟಿದ್ದೆ, ಮತ್ತು ಸಣ್ಣ ಸಣ್ಣದು ಯಾರು ಜಾಸ್ತಿ ಮಾಡ್ತಾರೆ ಅಂತ.
ಹಾಗೆ ರೈಸಿಗೆ ಕೂಡ ಇಟ್ಟಿದ್ದೆ. ಸೊ ಅಷ್ಟರಲ್ಲಿ ಕಂಪ್ಲೀಟ್ ತಂದೂರಿ ರೆಡಿಯಾಗಿತ್ತು. ಎಷ್ಟು ಚೆನ್ನಾಗಾಗಿದೆ ನೋಡಿ. ಎರಡು ಲೆಗ್ ಪೀಸ್, ಒಂದು ನನಗೆ, ಒಂದು ನಮ್ಮ ಹಸ್ಬೆಂಡಿಗೆ. ನಮ್ಮ ಹಸ್ಬೆಂಡ್ ಯೂಶ್ವಲಿ ತಿನ್ನಲ್ಲ, ಬಟ್ ಈ ಸರಿ ತಂದೂರಿ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳಿ ಅವರು ಕೂಡ ಒಂದು ಲೆಗ್ ಪೀಸ್ನ ತಿಂದರು. ಸೊ ಲೆಮನ್ ಮತ್ತು ಗಾರ್ನಿಷಿಂಗಿಗೆ ಪುದೀನ ಇಟ್ಟಿದ್ದೀವಿ and onion. So after a long time ಒಳ್ಳೆ ಟೇಸ್ಟಿಯಾಗಿರೋ ತಂದೂರಿ ತಿಂದ್ವಿ. ಮನೆಯಲ್ಲೇ ನೋಡಿ, ಹೊರಗಡೆ ಹೋದರೆ ಒಂದು ಲೆಗ್ ಪೀಸ್ಗೆ sixty or eighty rupee charge ಮಾಡ್ತಾರೆ. ಬಟ್ ಮನೆಯಲ್ಲೇ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು, ಎಷ್ಟು ನೀಟಾಗಿ ಬೆಂದಿದೆ, ಸಾಫ್ಟಾಗಿ ಜ್ಯೂಸಿ ಜ್ಯೂಸಿಯಾಗಿತ್ತು. ನಾನಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ನೆಕ್ಸ್ಟ್ ಡೇ ನಾವು ಚಿಕನ್ನೊಂದು ಸಾಂಬಾರು ಮಾಡಿ ಮುದ್ದೆ ಮಾಡಿದ್ವಿ. ಸೊ ಇವತ್ತು ತಂದೂರಿ, ಕಂಪ್ಲೀಟ್ ತಂದೂರಿ ಮಾಡಿದ್ವಿ. ಇದನ್ನು ನಾನು ನಮ್ಮ ಹಸ್ಬೆಂಡ್ ಅಷ್ಟೇ ಅಲ್ಲದೆ ನಮ್ಮ ಪಾಪು ಕೂಡ ತುಂಬ ಇಷ್ಟ ಆಯಿತು. ಏಕೆಂದರೆ ಜಾಸ್ತಿ ಸ್ಪೈಸಿನೂ ಇರಲಿಲ್ಲ, ಹಾಗಾಗಿ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಪಾಪು ಕೂಡ ನೋಡಿ ಹೇಗೆ ಇಟ್ಕೊಂಡು ಓಡಾಡ್ತಾ ಇದ್ದಾಳೆ, ತಿಂತಾ ಇದ್ದಾಳೆ. ಅವಳು ಯೂಶ್ವಲಿ ಚಿಕನ್ ತಿನ್ನೋದಿಲ್ಲ. ನಾನು ಮೆತ್ತಗೆ ಸಾಫ್ಟ್ ಮಾಡಿ ರೈಸ್ ಜೊತೆ ಮಿಕ್ಸ್ ಮಾಡಿಕೊಡ್ತೀನಿ. ಬಟ್ ಇಲ್ಲಿ ಅವಳು ತಂದೂರಿ ಇಷ್ಟ ಆಯಿತು ಅಂತ ತಂದೂರಿ ತಿಂತಾ ಇದ್ದಾಳೆ. ಸೊ ಇದೆಲ್ಲ ನಾವು ಮುಗಿಸ್ಕೊಂಡು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮಂತ್ರಿ ಮಾಲ್ಗೆ ವಿಸಿಟ್ ಕೊಟ್ವಿ. ಸೊ ಅಲ್ಲಿ ನಂದು ಓಲ್ಡ್ ಮೊಬೈಲ್ನ ಸೆಲ್ ಮಾಡಬೇಕಿತ್ತು, ಹಾಗಾಗಿ ಸೊ ಇಲ್ಲಿ ಮಂತ್ರಿ ಮಾಲಿಗೆ ಬರ್ತಾ ಇದ್ದಾಗೆ ನಾವು ಫಸ್ಟು ವಿಸಿಟ್ ಮಾಡಿದ್ದೆ ಇದು ಫೋನ್ನ ಎಲ್ಲಿ ಸೆಲ್ ಮಾಡಬೇಕು ಅಂತ. ಇಲ್ಲಿ ಒಂದು ಕಡೆ ಇದಿರುತ್ತೆ ಎಕ್ಸ್ಚೇಂಜಿಂದು, ಅದು ಸೆಕ್ಸ್ ಅಂತ, ಸಿ ಇ ಎಕ್ಸ್. ಇಲ್ಲಿ ನೀವು ನೋಡ್ಬೋದು ಎಂಟರ್ಟೈನ್ಮೆಂಟ್ ಎಕ್ಸ್ಚೇಂಜ್ ಅಂತ. ಇಲ್ಲಿ ನೀವು ಯೂಸ್ಡ್ ಮೊಬೈಲ್ಸ್ನ ಸೆಲ್ ಕೂಡ ಮಾಡ್ಬೋದು, ಹಾಗೆ ಯೂಸ್ಡ್ ಮೊಬೈಲ್ಸ್ನ ಬೈ ಕೂಡ ಮಾಡ್ಬೋದು. ಇಲ್ಲಿ ನಿಮಗೆ ಬರೀ ಮೊಬೈಲ್ ಅಷ್ಟೇ ಅಲ್ಲ, ಸೊ ಮೊಬೈಲ್ ಆಗಿರ್ಬೋದು, ವಿಡಿಯೋ ಗೇಮ್ ಆಗಿರ್ಬೋದು, ಆ್ಯಂಡ್ ಕ್ಯಾಮ್ರಾ ಆಗಿರ್ಬೋದು, ಆ್ಯಂಡ್ ಕ್ಯಾಮ್ರಾ ಲೆನ್ಸ್ಗಳಾಗಿರ್ಬೋದು, ಹಾಗೆ ಮತ್ತು ಇಯರ್ಫೋನ್ಸ್ ಆಗಿರ್ಬೋದು, ಬ್ಲೂಟೂತ್ ಕನೆಕ್ಟೆಡ್ ಇಯರ್ಫೋನ್ಸ್ ಆಗಿರ್ಬೋದು, ಎಲ್ಲನೂ ಕಂಪ್ಲೀಟಾಗಿ ನೀವು ಇಲ್ಲಿ ಸೆಲ್ನ ಕೂಡ ಮಾಡ್ಬೋದು, ಹಾಗೆ ಬೈ ಕೂಡ ಮಾಡ್ಬೋದು. ನಿಮ್ಮ ಮೊಬೈಲ್ಸ್ನ ಒಂದು ಒಳ್ಳೆ ಪ್ರೈಸ್ಗೆ ಮಾರ್ಬೋದು. ಆ್ಯಂಡ್ ನೀವು ಮೊಬೈಲ್ ತೊಗೊಂಡೋದಾಗ ಫಸ್ಟ್ ಅವರು ಚೆಕ್ ಮಾಡ್ತಾರೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಏನಿದೆಯಾ ಅಂತ. ಆಮೇಲೆ ಒಂದು ಪ್ರೈಸ್ನ ಕೋಟ್ ಮಾಡ್ತಾರೆ. ಸೊ ನಿಮಗೆ ಓಕೆ ಇದೆ ಅಂದರೆ ಅವರಿಗೆ ಕೊಟ್ಟರೆ ಅವ್ರು ಕಂಪ್ಲೀಟ್ ಇನ್ನೊಂದು ಸರಿ ಎಲ್ಲನೂ ನೀಟಾಗಿ ಚೆಕ್ ಮಾಡ್ತಾರೆ. ಸೊ ಅಷ್ಟರೊಳಗೆ ನಿಮಗೆ ಅಟ್ಲೀಸ್ಟ್ ಒನ್ ಅವರಾದ್ರು ಟೈಮ್ ತೊಗೊಳ್ತಾರೆ. ಕಂಪ್ಲೀಟ್ ಎಲ್ಲ ಚ ಚೆಕ್ ಮಾಡ್ತಾರೆ, ಚಾರ್ಜಸ್ ಸರಿ ಇದೆಯಾ, ಮತ್ತು ನಿಮಗೆ ಅದು ಒರಿಜಿನಲ್ ಮೊ ಬಿಲ್ ಇರಬೇಕು, ಆ್ಯಂಡ್ ಅದ್ರ ಜೊತೆಗೆ ಮತ್ತೇನೆಂದರೆ ಬಾಕ್ಸ್ ಕೂಡ ಇರಬೇಕು. ಅದಿಲ್ಲ ಅಂದರೆ ಸ್ವಲ್ಪ ಕಮ್ಮಿ ರೇಟಿಗೆ ತೊಗೊಳ್ತಾರೆ. ಸೊ ಇದೆಲ್ಲ ನೋಡಿ ನಾವು ಕೊಟ್ಬಿಟ್ಟು ಹೋದ್ವಿ. ಮೊಬೈಲ್ನ ವೆರಿಫೈ ವೆರಿಫೈ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಕೊಟ್ಟು ಕೊಟ್ಬಿಟ್ಟು ಹಾಗೆ ಅಲ್ಲಿ ಸ್ವಲ್ಪ ಎಲ್ಲ ಕಡೆ ಹಾಗೆ ಸುತ್ತಾಡ್ಕೊ ಬರೋಣ, ಇನ್ನೂ ಒನ್ ಅವರ್ ಟೈಮ್ ಆಗುತ್ತಲ್ಲ ಅಂತ ಸೊ ಹೋಗಿದ್ವಿ. ಸೊ ನಮ್ಮ ಪಾಪು ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ. ಅಲ್ಲಿ ಈ ಥರ ಸೈಕಲಿಂದು ಮಾಡಿ ಡೆಕೋರೇಷನ್ಗೆಲ್ಲ ಬಿಟ್ಟಿದ್ದರು. ಹಾಗೆ ಅವಳು ಫುಲ್ಲು ಅಂದರೆ ನಡೀತಾ ಇರಬೇಕಾದ್ರೆ ನಾವು ಇದು ಸೆಕೆಂಡ್ ಟೈಮ್ ಅವಳಿಗೆ ಮಾಲಿಗೆ ಕರ್ಕೊಬಂದಿದ್ದು. ಆ್ಯಂಡ್ ಇದು ಫಸ್ಟ್ ಟೈಮ್ ಅವಳು ಮಂತ್ರಿ ಮಾಲ್ ವಿಸಿಟ್ ಮಾಡ್ತಾ ಇರೋದು, ಇದೇ ಫಸ್ಟ್ ಟೈಮ್. ಬೇರೆ ಬೇರೆ ಮಾಲಿಗೆಲ್ಲ ಕರ್ಕೊಂಡು ಹೋಗಿದ್ವಿ, ಇದು ಫಸ್ಟ್ ಟೈಮ್. ಸೊ ಇದು ಸಖತ್ ದೊಡ್ಡ ಮಾಲಲ್ವಾ, ಸೊ ಹಾಗಾಗಿ ಮತ್ತೆ ಅವಳು ನನಗೆ ಕೈ ಹಿಂಗೆ ಹಿಂಗೆ ಮಾಡಿ ಕಿಸ್ ಕೊಡು ಅಂತ ಇದ್ದಾಳೆ. ಅವಳಿಗೆ ತುಂಬ ಹೊತ್ತು ಮುದ್ದಾಡಲಿಲ್ಲ ಅಂದರೆ ಅವಳೇ ನೆನ್ಪು ಮಾಡ್ಕೊಂಡು ಕೇಳ್ತಾಳೆ. ಹಾಗೆ ಇಲ್ಲಿ ಮಿನಿಸೋಗೆ ಕರ್ಕೊಂಡು ಹೋಗಿದ್ವಿ.
ಏನದು ಏನದು ಪಿಗ್ಗಿ? ಕ್ಯೂಟ್ ಕ್ಯೂಟ್ ಟಾಯ್ಸ್ ಇರುತ್ತಷ್ಟೇ. ಬಾ ಬಾ. ಹಾ, ಏನದು? ಹಾ ಹಾ, ಇಲ್ಲ.
ಅವಳಿಗೆ ಇಲ್ಲಿ ಮೇಲಿಂದ ಮೇಲೆ ಕುತ್ಕೊಂಡು ಕೆಳಗೆ ನೋಡೋದು ಇಷ್ಟ ಇಷ್ಟ ಅವಳಿಗೆ. ಯಾವಾಗಲೂ ಅಷ್ಟೇ, ಎಲ್ಲೇ ಹೋದರೂ ಅಷ್ಟೇ, ಈ ಥರ ಮೇಲಿದ್ದರೆ ಅಲ್ಲಿಂದ ಕುತ್ಕೊಂಡು ಕೆಳಗೆ ನೋಡ್ತಾಳೆ.
ಸಾಕು, ಬಾ ಬಾ.
ನಮ್ಮನೇಲೂ ಅಷ್ಟು ನಮ್ಮನೇಲೂ ಅಷ್ಟೇ ಫಸ್ಟ್ ಫ್ಲೋರಲ್ಲಿರೋದು. ಸೊ ಅವಳಿಂದ ಬಾಲ್ಕನಿಂದ ಕೆಳಗೆ ರೋಡ್ ನೋಡೋದೆಲ್ಲ ತುಂಬ ಇಷ್ಟ, ಹಾಗಾಗಿ ನೋಡ್ತಾ ಇದ್ಲು. ಹಾಗೆ ಇಲ್ಲಿ ಹೊರಗಡೆ ಸ್ವಲ್ಪ ಸ್ಟಾಲ್ಗಳನ್ನ ಹಾಕಿದರು ಮಂತ್ರಿ ಮಾಲಲ್ಲಿ. ಸೊ ಅದು ಕೂಡ ನೋಡ್ಕೊಂಡು ನೋಡಿ ಜಸ್ಟ್ ನೋಡ್ಕೊ ಬರೋಣ ಅಂತ. ನನಗೆ ಆ ಥರ ಎಲ್ಲ ರೋಡ್ ಸೈಡಿಂದೆಲ್ಲ ತೊಗೊಳಕ್ಕೆ ಇಷ್ಟ ಆಗಲ್ಲ, ಏನನ್ನು ಕೂಡ ನಾನು ಬೈ ಮಾಡಲ್ಲ. ತುಂಬ ರೇರ್ ಅಂದರೆ ತುಂಬ ರೇರ್. ನಾನು ಯಾವ್ದಾದ್ರು ಶಾಪ್ಗಳಿಗೆ ಹೋಗಿ ಎಲ್ಲ ನೋಡಿ ತೊಗೊಳೋದು ಇಷ್ಟ ಆಗುತ್ತೆ. ಸೊ ಹಾಗಾಗಿ ಜಸ್ಟ್ ಹಾಗೆ ನೋಡ್ಕೊಬಂದ್ವಿ. ಬಟ್ ಅಲ್ಲಿ ಕ್ಯೂಟ್ ಕ್ಯೂಟಾಗಿ ಗಣೇಶ ಅದು ಅದು ಇದು ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಪಾಪು ಎಲ್ಲರೂ ಈ ಥರ ಬಲೂನ್ಸ್ ಇಟ್ಕೊಂಡಿರು ಅಂತ ಹಠ ಮಾಡ್ತಾಯಿದ್ಲು.
ಅಮ್ಮ ಅಮ್ಮ, ಇಲ್ಲಿ ಏಯ್,
ಕೊನೆಗೆ ಫೈನಲಿ ಅಲ್ಲಿ ಯಾರೋ ಒಬ್ಬರು ಕೊಟ್ಟರು. ಅವಳ ಡ್ರೆಸ್ ಮ್ಯಾಚಿಂಗ್ ನೋಡಿ ಇಟ್ಕೊಂಡು ಎಷ್ಟು ಚೆನ್ನಾಗಿ ಅವಳಿಗೆ ಫುಲ್ ಖುಷಿ ಆಯಿತು.
ಹ್ಮ್ ಬಲೂನ್, ವಾವ್, ಬಾ.
ಅದನ್ನು ಇಟ್ಕೊಂಡು ಓಡಾಡ್ತಾ ಇದ್ಲು. ಅಲ್ಲೊಂದು ಪಾಪು ಸಿಕ್ಬಿಟ್ಟಿತ್ತು, ಅದು ಎರಡು ಇಟ್ಕೊಂಡಿತ್ತು.
ಹಾ,
ಇದು ಅವಳು ಆ ಪಾಪು ಜೊತೆ ಫೈಟ್ ಮಾಡ್ತಾಯಿದ್ಲು ಒಂದು ಬಲೂನಲ್ಲಿ.
ಏಯ್ ಬಾ.
ಸೊ ಆ ಡ್ರೆಸ್ ಬೇರೆ ಫ್ರಿಲ್ ಪ್ಯಾಂಟ್ ವಿತ್ ಫ್ರಿಲ್ ಇರೋಂಥ ಪ್ಯಾಂಟ್ ಅದು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಸಿಂಡ್ರೆಲ್ಲ ಥರ ಕ್ಯೂಟ್ ಕ್ಯೂಟಾಗಿ ಇಟ್ಕೊಂಡು ಓಡಾಡ್ತಾ ಇದ್ಲು. ಆ್ಯಂಡ್ ಹೀಗಾಗಿತ್ತು ನಮ್ಮ ಇವತ್ತಿನ ಡೇ. ಆ್ಯಂಡ್ ಹೋಪ್ ಈ ವಿಡಿಯೋ ನೀವೆಲ್ಲ ಇಷ್ಟ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, have a nice day.